ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಹದಿಮೂರನೇ ತೋಟಗಾರಿಕೆ ಮೇಳವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸವದತ್ತಿಯ ಯಲ್ಲಮ್ಮ ಜಾತ್ರೆಗೆ ರೈತರು ಎತ್ತಿನ ಚಕ್ಕಡಿ ಹಾಗೂ ಟ್ರ್ಯಾಕ್ಟರ್ ಮೂಲಕ ಜಾತ್ರೆಗೆ ಹೋಗುತ್ತಾರೆ. ಆದರೆ ರೈತರಿಗಾಗಿ ಮಾಡಿರುವ ತೋಟಗಾರಿಕೆ ಮೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬರುವುದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಚ್ ವೈ ಮೇಟಿ ಮಾತನಾಡಿ, ರಾಸಾಯನಿಕ ಮುಕ್ತ ಬೆಳೆ ಬೆಳೆಯುವಂತೆ ಕರೆ ನೀಡಿದರು. ಬಾದಾಮಿ ಶಾಸಕರಾದ ಭೀಮಸೇನ್ ಚಿಮ್ಮನಕಟ್ಟಿ, ವಿಧಾನ ಪರಿಷತ್ನ ಸದಸ್ಯರಾದ ಹನುಮಂತ್ ನಿರಾಣಿ ಸೇರಿದಂತೆ ಕುಲಪತಿಗಳಾದ ಡಾಕ್ಟರ್ ವಿಷ್ಣುವರ್ಧನ್ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಸಾಧನೆ ಮಾಡಿದ ರೈತರಿಗೆ ಶ್ರೇಷ್ಠ ತೋಟಗಾರಿಕೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು.
ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಅದೆಲ್ಲ ಮೀರಿ ರೈತಾಪಿ ಕುಟುಂಬಗಳಿಗೆ ಆರ್ಥಿಕವಾಗಿ ಸಬಲೀಕರಣ ಮಾಡುವಂತ ಕೆಲಸವನ್ನ ಈ ವಿಶ್ವವಿದ್ಯಾಲಯ ಮಾಡೈತೆ ಅನ್ನುವಂಥ ಮಾತನ್ನ ನಾನು ಸದನದೊಳಗೆ ಪ್ರಸ್ತಾಪ.
ಜಾತ್ರೆಗೆ ಟ್ರ್ಯಾಕ್ಟರ್ಗಳು ಹೋಗ್ತಾವಲ್ಲ, ಎತ್ತಿನ ಬಂಡಿಗಳು ಹೋಗ್ತಾವಲ್ಲ, ನಮ್ಮ ಜಾತ್ರೆಗೆ, ನನ್ನ ರೈತನ ಜಾತ್ರೆಗೆ ನಾವ್ಯಾಕೆ ಎತ್ತಿನ ಬಂಡಿ ಹುಡ್ಕೊಂಡು ಬರುವಲ್ಲಿ, ಟ್ರ್ಯಾಕ್ಟರ್ ಹುಡ್ಕೊಂಡು ಬರುವಲ್ಲಿ ಅಂತಕ್ಕಂಥ ನೋವು ನಮ್ಗೆ. ಎಲ್ಲರೂ ಗುಡ್ದಾಗ ಏನೇನು ಕಲಿತೀರಪ್ಪ? ದಿನನಿತ್ಯ ಬದುಕನ್ನು ಮಾಡ್ತಕ್ಕಂಥ ರೈತನಿಗೆ ಏನೇನೈತಿ ಎಲ್ಲ ಇಲ್ಲಿ ಐತಿ. ಇಲ್ರಿ, ಅಲ್ಲಿ ಭಂಡಾರ ಹುಡ್ಕೊಂಡು ಬರ್ತೀವತ್ತಿ, ನಾ ಎಲ್ಲರ ಗುಡ್ಡಕ್ಕೆ ಹೋಗಬ್ಯಾಡ್ರಿ ಅಂತ ಹೇಳೋದಿಲ್ಲ ನಾನು. ಇದಕ್ಕಿಂತ ಮಹತ್ವ ಯಾವುದು? ರೈತ ತಿಳ್ಕೊಳ್ಳುವಂಥ ಮಹತ್ವ ಯಾವುದು?
ಒಕ್ಕಲ್ತನ ಮಾಡ್ತೇನೆ ಅಂತ ಬಂದಂಥವ್ರು ಮನೆಯಾಗ ನಿಮ್ಮ ಅಣ್ಣ, ತಂದೆ, ತಾಯಿ ಎಲ್ಲರೂ ಒಕ್ಕಲ್ತನ ಮಾಡ್ತಾರೆ. ಇವತ್ತು ನೀವು ಒಕ್ಕಲ್ತನ ಮಾಡಕ್ಕೆ ಹೋಗ್ಬೇಕಲ್ಲ, ಆದರೆ ಹೋಗೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಇದೇನು ವಿಶ್ವವಿದ್ಯಾಲಯ ಓದು ಮುಗಿದ ತಕ್ಷಣ ನೀವು ಬರೇ ಪೇಪರ್ ಹಿಡ್ಕೊಂಡು ಜಾಬ್ ಬಗ್ಗೆ ವಿಚಾರ ಮಾಡ್ತೀರಿ ಹೊರತಾಗಿ ನಾವು ತೋಟಗಾರಿಕೆ ಮಾಡಬೇಕು, ನಮ್ಮ ಮನೆಯಾಗ ನಮ್ಮ ಅಣ್ಣ ತಮ್ಮಂದಿರಿಗೆ ಜೊತೆ ಸಹಾಯ ಸಹಕಾರ ಮಾಡಬೇಕು ಅನ್ನುವಂಥ ಭಾವನೆ ನಿಮ್ಗೆ ಎಲ್ಲಿವರೆಗೆ ಬರೋದಿಲ್ಲ ಅಲ್ಲಿವರೆಗೆ ನಾವೆಲ್ಲ ಏನು ಮಾಡಿದ್ರು ನಿರರ್ಥಕ ಅನ್ಸುತ್ತೆ.
ಬಾಗಲಕೋಟೆಯ ತೋಟಗಾರಿಕೆ ಮೇಳದಲ್ಲಿ ಪ್ರಮುಖ ಆಕರ್ಷಣೀಯ ಕೇಂದ್ರ ಅಂದರೆ ಅದು ಫಲಪುಷ್ಪ ಮೇಳ. ತೋಟಗಾರಿಕೆ ಇಲಾಖೆ ವತಿಯಿಂದ ಆಯೋಜನೆ ಮಾಡಲಾಗಿರುವ ಈ ಪುಷ್ಪ ಮೇಳವು ನೋಡುವುದೇ ಸುಂದರಮಯ. ಐಹೊಳೆಯ ಐತಿಹಾಸಿಕ ದುರ್ಗಾ ದೇವಾಲಯವು ಪುಷ್ಪದಿಂದ ನಿರ್ಮಾಣ ಮಾಡಿರುವುದು ಗಮನ ಸೆಳೆದಿದೆ. ಇದಷ್ಟೇ ಅಲ್ಲದೆ ಕೆಂಪು ಮೆಣಸಿನಕಾಯಿಯಿಂದ ಹದ್ದು ತಯಾರಿಸಿದ್ದು ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದೆ. ಇದರ ಜೊತೆಗೆ ಸಿರಿಧಾನ್ಯಗಳಿಂದ ಗೋವು ರಚನೆ ಮಾಡಲಾಗಿದೆ. ಅಲ್ಲದೆ ಮುದೋಳ ಶ್ವಾನ ಸೇರಿದಂತೆ ಇತರ ಪುಷ್ಪಗಳಿಂದ ಅಲಂಕಾರ ಮಾಡಲಾಗಿರುವ ಶಿವನ ಮೂರ್ತಿಯಿಂದ ನೀರು ಬೀಳುವುದು ಸೇರಿದಂತೆ ಇತರ ಸೌಂದರ್ಯವಾಗಿ ಕಾಣುವಂತೆ ಪುಷ್ಪಗಳಿಂದ ಅಲಂಕಾರ ಮಾಡಲಾಗಿದೆ. ಇದು ಎಲ್ಲರ ಗಮನ ಸೆಳೆಯುವಂತಾಗಿದೆ ಎಂದು ತೋಟಗಾರಿಕೆ ಇಲಾಖೆ ಅಧಿಕಾರಿ ಮಾಹಿತಿಯನ್ನ ನೀಡಿದ್ದಾರೆ.
ಇಲ್ಲಿ ಮುಖ್ಯವಾಗಿ ನಮ್ಮ ಜಿಲ್ಲೆಯ ತೋಟಗಾರಿಕೆ ಬೆಳೆಗಾರರು ಬೆಳೆದಂಥ ಒಂದು ಉತ್ಪನ್ನಗಳನ್ನು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅಂದರೆ ಅದನ್ನು ನೋಡಿ ಇನ್ನೂ ಹೆಚ್ಚಿನ ಒಂದು ಫಲಾನುಭವಿಗಳು ಬಂದು ಅದನ್ನು ಬೆಳಿಬೇಕಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಇದು ಮಾಡಿದ್ವಿ. ಜೊತೆಗೆ ಇಲ್ಲಿ ಬೆಳೆದಂಥ ಒಂದು ಎಲ್ಲ ರೀತಿಯ ಹಣ್ಣು, ತರಕಾರಿ ಆಗಿರ್ಬೋದು ಅಥವಾ ಪ್ಲಾಂಟೇಶನ್ ಬೆಳೆ ಆಗಿರ್ಬೋದು, ಮಸಾಲೆ ಬೆಳೆಗಳಾಗಿರ್ಬೋದು, ಎಲ್ಲನೂ ಸಹಿತ ನಾವು ಪ್ರದರ್ಶನಕ್ಕೆ ಇಟ್ಟಿದ್ವಿ. ಜೊತೆಗೆ ವಿವಿಧ ಒಂದು ಅಲಂಕಾರಿಕ ಕುಂಡಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಜೊತೆಗೆ ಹೂವಿನ ಅಲಂಕಾರಗಳನ್ನು ಸಹಿತ ನಾವು ಮಾಡಿದ್ದೀವಿ. ಅಲ್ಲಿ ಸುಮಾರು ಗ್ಲಾಡಿಯೋಲಸ್ ಆಗಿರ್ಬೋದು, ರೋಸಸ್ ಆಗಿರ್ಬೋದು, ಆರ್ಕಿಡ್ಸ್ ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ಇವೆಲ್ಲವನ್ನು ಇಟ್ಟು ಸಹಿತ ನಾವು ಒಂದು ಪ್ರದರ್ಶನ ಇಟ್ಟಿದ್ದೀವಿ. ಈ ಒಂದು ಪುಷ್ಪ ಪ್ರದರ್ಶನದಲ್ಲಿ ಮುಖ್ಯವಾಗಿ ನಾವು ಈ ನಮ್ಮ ಬಾಗಲಕೋಟೆಯ ಪಾರಂಪರಿಕ ಒಂದು ದುರ್ಗಾ ದೇವಸ್ಥಾನವನ್ನು ಹೂವಿನಿಂದ ಅಲಂಕಾರ ಮಾಡಿ ಇಟ್ಟಿದ್ದೀವಿ. ಜೊತೆಗೆ ಗರುಡವನ್ನು ಮಾಡಿ ಅದಕ್ಕೆ ಕೆಂಪು ಮೆಣಸಿಕಾಯಿ ಒಂದು ಲೇಪನ ಮಾಡಿ ಅದನ್ನು ಇಟ್ಟಿದ್ದೀವಿ. ಅಂದರೆ ಒಂದು ಅಂದರೆ ತೋಟಗಾರಿಕೆ ಉತ್ಪನ್ನಗಳನ್ನು ಯಾವ ರೀತಿ ನಾವು ಉಪಯೋಗ ಮಾಡಿಕೊಂಡು ವಿವಿಧ ಒಂದು ಅಲ ಅಲಂಕಾರಿಕ ಕೃತಿಗಳನ್ನು ಮಾಡ್ಬೋದು ಅನ್ನೋ ಒಂದು ಇದನ್ನ ನಾವು ಇಲ್ಲಿ ತೋರಿಸಿದ್ದೀವಿ. ಇದನ್ನ.
ತೋಟಗಾರಿಕೆ ಮೇಳದಲ್ಲಿ ಪ್ರತಿ ವರ್ಷ ಫಲಪುಷ್ಪವೇ ಅತಿ ಹೆಚ್ಚು ಆಕರ್ಷಣೀಯ ಕೇಂದ್ರವಾಗಿರುತ್ತದೆ. ಪ್ರತಿ ವರ್ಷ ವಿನೂತನವಾಗಿ ನಿರ್ಮಾಣ ಮಾಡಿ ಗಮನ ಸೆಳೆಯುವಂತೆ ಮಾಡಲಾಗಿರುತ್ತದೆ. ಹೀಗಾಗಿ ವಿವಿಧ ಪ್ರದೇಶಗಳಿಂದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಆಗಮಿಸಿ ಸುಂದರವಾಗಿ ನಿರ್ಮಾಣ ಮಾಡಿರುವುದನ್ನು ವೀಕ್ಷಣೆಯ ಜೊತೆಗೆ ತಮ್ಮ ಮೊಬೈಲ್ನಲ್ಲಿ ಸೆಲ್ಫಿ ಫೋಟೋ ತೆಗೆದುಕೊಂಡು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ವಿಶೇಷವಾಗಿ ಪುಷ್ಪ ಅಲಂಕಾರ ಮಾಡಿರೋದು ತುಂಬಾ ಮನರಂಜನವಾಗಿ, ಅಂದ್ರೆ ಎಲ್ಲರಿಗೂ ಆಕರ್ಷಣೆಯಾಗಿ ಕಾಣ್ತಾ ಇದೆ. ಅದರಲ್ಲಿ ಐಹೊಳೆಯ ದುರ್ಗಾದೇವಿಯ ಗುಡಿಯು ಕೂಡ ತುಂಬಾ ಅದ್ ಐಹೊಳೆಯ ದುರ್ಗಾದೇವಿ ಗುಡಿಯನ್ನು ವಿಧ ವಿಧವಾದ ಹೂಗಳಿಂದ ಅಲಂಕರಿಸಿದ್ದಾರೆ. ಆ ಮೆಣಸಿನಕಾಯಿಯಿಂದ ಹದ್ದಿನ ಆ ಆಕೃತಿಯನ್ನ ಮಾಡಿರೋದು, ಆಮೇಲೆ ಆ ಸೀಡ್ಸ್ ಅಂತಂದ್ರೆ ಆ ಬೀಜಗಳಿಂದ ಪ್ರಾಣಿ ಪಕ್ಷಿಗಳನ್ನ ತಯಾರು ಮಾಡಿರೋದು ತುಂಬಾ ಆಕರ್ಷಣೆಯಾಗಿ ಕಾಣ್ತಾ ಇದೆ. ಸೊ ನೋಡಲು ಮನೋರಂಜನೆ ಆಗಿದೆ. ನಾವು ಪಠ್ಯ ಪುಸ್ತಕಗಳಲ್ಲಿ ಹುಡುಗರಿಗೆ ಬರೀ ಮಾಹಿತಿಯನ್ನ ಕೊಡ್ತಾ ಇರ್ತೀವಿ, ಅದು ಬರೀ ಪಟ್ ಪುಟ್ಟ ಪುಸ್ ಪಠ್ಯ ಪುಸ್ತಕದ ಸೀಮಿತವಾಗಿರುತ್ತೆ. ಬಟ್ ಇವಾಗ ಪ್ರಾಯೋಗಿಕವಾಗಿ ನೋಡಲು ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಒಟ್ಟಿನಲ್ಲಿ ಫಲಪುಷ್ಪ ಪ್ರದರ್ಶನ ಮೇಳವು ಕಣ್ಮನ ಸೆಳೆಯುವಂತೆ ಮಾಡಿದ್ದು, ವಿವಿಧ ಸುಂದರವಾದ ಅಲಂಕಾರ ಮಾಡಿರುವ ಮೂರ್ತಿಗಳು ನೋಡುವುದೇ ತನುಮನಕ್ಕೆ ಸಂತಸವನ್ನುಂಟು ಮಾಡುವಂತಾಗಿದೆ. T V ten news, Bagalkot.